ಓವರ್ ಟ್ಯಾಂಕ್ ಇದೆಯಲ್ಲ, ಅದ್ರ ಪರವಾಗಿ ಬಂದಿದ್ದೀವಿ ನಾವು. ಹೋದ ವರ್ಷ ಕೂಡ ನಾವು ಮೇನ್ ಇಂಜಿನಿಯರ್ ಅವರಿಗೆ ನಾವು ಮನವಿ ಪತ್ರ ಕೊಟ್ಟಿದ್ವಿ. ಶೋಷಿತ ಸಮುದಾಯಗಳ ವೇದಿಕೆ ವತಿಯಿಂದ ನಾವು ನೀರು ಪೂರೈಕೆ ಆಗ್ತಾ ಇಲ್ಲ. ಅಲ್ಲಿ ಕೆಲಸ ಹಗಲೆಲ್ಲ ಓಪನ್ ಮಾಡ್ತಾ ಇದ್ದಾರೆ, ರಿಪೇರಿ ಮಾಡ್ತಾ ಇದ್ದಾರೆ. ಹೆಚ್ಚು ಕಮ್ಮಿ ಒಂದು ವರ್ಷ ಆಗಿದೆ. ಈಗ ನೀವು BSK ಕಾಲದಲ್ಲಿ ಪುರದಲ್ಲಿ ನೀರು Sominakoppa ಮೇನ್
sominakoppa.
ಎಲ್ಲಿ?
ಅದರಲ್ಲಿದೆ.
ಹಾಂ,
ಹೌದು, ಹೊಸ ಟ್ಯಾಂಕ್ ಇದೆಯಲ್ಲ, ಹೊಸ ಟ್ಯಾಂಕ್ ಅಲ್ಲಿ ಅದು ನೀರಿನ ಬರೀ ಕೆಲಸ ನಡೀತಾ ಇದೆ ಅಷ್ಟೇ.
ಹಾಂ.
ವರ್ಕ್ ಬಿಟ್ರೆ ಟ್ಯಾಂಕ್ ತುಂಬಿಸ್ತಾ ಇದ್ದೀರಾ, ಕೆಲಸ ನಡೀತಾ ಇದೆ.
ಈಗ ನೀರು ಟ್ಯಾಂಕ್ ತುಂಬಿಸ್ತಾ ಇದ್ದೀವಿ ಸರ್.
ಯಾವಾಗ ಕೊಡ್ತೀರಾ ಮತ್ತೆ? ಮಳೆಗಾಲದಲ್ಲಿ ಕೊಡ್ತೀರಾ?
ಕೊಡ್ತೀವಿ ಸರ್. ಇಲ್ಲ ಸರ್, ಇನ್ನೊಂದು ವಾರದಲ್ಲಿ ನೀರು ಸಪ್ಲೈ ಕೊಡ್ತೀವಿ ಅದರಲ್ಲಿ.
ಅಲ್ಲ, ಇದು ಖಂಡಿತವಾಗಿ ಈ ವಾರದಲ್ಲಿ ನೀವು ಸಂಬಳ, ಇದು ನೀರು ಸಪ್ಲೈ ಕೊಟ್ಟಿಲ್ಲ ಅಲ್ಲ, ನೀರು ಸಪ್ಲೈ ಕೊಟ್ಟಿಲ್ಲ ಅಂತಂದ್ರೆ ನಾವು ಹೋಗಿ ನಾವು ಮುಖ್ಯಮಂತ್ರಿಗಳ ಹತ್ರ ಹೋಗಿ ಮನವಿ ತಗೊಂಡು ಹೋಗ್ಬೇಕಾಗ್ತದೆ.
ಸರ್, ಇಲ್ಲೇ ಇದ್ದಾರೆ ವರ್ಕ್ ಮಾಡಿರೋರು. ಇಲ್ಲ ಸರ್, ಒಂದು ವಾರದೊಳಗೆ ಕ್ಲಿಯರ್ ಮಾಡಿಸ್ಕೊಡ್ತೀವಿ.
ಯಾಕಂದ್ರೆ ನಾವು ಎಲ್ಲ ಸಹ ನಿಮ್ಮ ಗೊತ್ತಿರೋರಿಗೆಲ್ಲ ಮಾಡಿ ಆಗಲೇ ವರದಿಗಳಾಗಿದ್ದಾವೆ, ಆದ್ರೂ ಕೂಡ ಅವ್ರು ಮಾಡಿಲ್ಲ. ದಯವಿಟ್ಟು ಇದರ ಗಮನ ಹರಿಸಿ ನೀವು ನೀರು ಕೊಡ್ಬೇಕಂತೇಳಿ ನಾವು ಈಗ ಕೇಳ್ಕೊಳ್ತಾ ಇದ್ದೀವಿ ನಮ್ಮ ಶೋಷಿತ ಸಮುದಾಯ ವೇದಿಕೆ ವತಿಯಿಂದ. ಓಕೆ, ಗಮನ ಹರಿಸ್ಬೇಕು. ನೀವು ಇವರಿಗೆ ಚೀಫ್ ಇಂಜಿನಿಯರ್ಗೆಲ್ಲ ಹೇಳಿ ಸ್ವಲ್ಪ ಇದು ಮಾಡ್ಕೊಳ್ಳಿ. ಯಾರು ನೀವೇ ಇಲ್ಲ ಯಾರಿಲ್ಲ
ಇಲ್ಲ ಸರ್, ನಮ್ಮ ಮೇಡಮ್ ಸರ್ ಇದ್ದಾರೆ, ಬರ್ತಾರೆ ಅವರು ಬೆಂಗಳೂರು ಹೋಗಿದ್ದಾರೆ.
BW sir ಇದೆ. ದಯವಿಟ್ಟು ಇದು ಅವ್ರಿಗೆ ತಿಳಿಸ್ಬೇಕು. ಇಲ್ಲ ಅಂತಂದ್ರೆ ನಾವು ಪ್ರತಿಭಟನೆಗಳು ಮಾಡಬೇಕಾಗುತ್ತೆ. ಮತ್ತಿಲ್ಲ ಅಂತ ನಾವು ಮುಖ್ಯಮಂತ್ರಿ ಹತ್ರ ಮತ್ತೆ ಮನವಿ ತೊಗೊಂಡು ಹೋಗ್ತೀವಿ
ಇಲ್ಲ ಸರ್, ಈಗ ವರ್ಕ್ ಎಲ್ಲ ಕಂಪ್ಲೀಟ್ ಆಗಿದೆ ಆಲ್ರೆಡಿ. ಈಗ ಅದನ್ನೇ
ನೋಡಿ. ಬೇರೆ ಕಡೆ ಎಲ್ಲ ನೀವು ಇದು ಮಾಡಿದ್ದೀರಾ, ಈಗಾಗಲೇ ಬೊಮ್ಮನಕಟ್ಟೆಗೆಲ್ಲ ನೀರು ಸಪ್ಲೈ ಕೊಟ್ಟಿದ್ದೀರಾ.
2 ವರ್ಷ ಆಯ್ತು ಪೆಂಡಿಂಗ್ ಮೇಡಮ್ ಅದು ಟ್ಯಾಂಕು.
ಕ್ಲಿಯರ್ ಮಾಡಿದ್ವಿ ಅಲ್ಲೂ
ಹೌದು,
2 ವರ್ಷ ಆಯ್ತು ಮಾಡಿ.
ಎರಡು
ಈಗ ಕೊಡ್ತಾ ಇದೆಯಲ್ಲ ನೀರು, ಇವತ್ತಿಂದ ನಾಳೆಯಿಂದ ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಈಗೆಲ್ಲ ನಡೀತಾ ಇದೆ. ದಯವಿಟ್ಟು ಕೆಲಸ ನೀವು
ಹೌದಾ?
ಹೊಸದ್ರಲ್ಲಿ ಕೊಡ್ತೀವಿ, ನೀರು ಕೊಡ್ತೀವಿ.
ಹಾಂ,
ಗೊತ್ತಾಯ್ತು.
ಕೊಡಲ್ಲ.
ಸರಿ sir, thank you, thank you.
ಹೇಳಿ ಹೇಳಿ.
ವಾ
ಎಲ್ಲ ಕ್ಲಿಯರ್ ಆಗಿದೆ. ನೀರು ಬಿಟ್ಟರೆ ಎಲ್ಲ ಕಡೆ ಬರುತ್ತೆ. ಕೆಳಗಡೆ ಲೀಕೇಜ್ಗಳು ಮಾಡ್ತಾ ಇದೀವಿ, ಆದರೆ ನಾಳೆಯಿಂದ ಕಂಟಿನ್ಯೂಸ್ ಮಾಡ್ತೀವಿ ನೀರು.
ಅವರೇ ಕೆಲಸ ಮಾಡಿರೋದು.
ಓಕೆ.